ಚಿತ್ತಾಪುರ ತಾಲೂಕಿನ ನಾಲ್ವಾರದ ಪರಮಪೂಜ್ಯ ಶ್ರೀ ಡಾಕ್ಟರ್ ಸಿದ್ಧ ತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಮಲ್ಲಿಕಾರ್ಜುನ್ ಬಿ ಹಡಪದ್ ಸೋಗೂರ್ ಎನ್ kalburgi ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ kalburgi ಜಿಲ್ಲೆಯ ಬಿದಪುರ ಕಾಲೋನಿಯ ನಿರಾಶ್ರಿತ ಕೇಂದ್ರದಲ್ಲಿರುವ ನೂರ ಐವತ್ತೈದಕ್ಕೂ ಹೆಚ್ಚು ನಿರಾಶ್ರಿತರಿಗೆ ಉಚಿತ ಕ್ಷೌರ ಸೇವೆ ಸಲ್ಲಿಸಲಾಯಿತು.
ಇವತ್ತು ಮಲ್ಲಿಕಾರ್ಜುನ್ ಸುಗೂರವರ ನೇತೃತ್ವದಲ್ಲಿ ಕಲಬುರಗಿಯ ಅಫ್ಜಲ್ಪುರ್ ರೋಡ್ನಲ್ಲಿರ್ತಕ್ಕಂಥ ನಿರಾಶ್ರಿತರ ಮತ್ತು ನಿರ್ಗತಿಕರ ಕೇಂದ್ರದಲ್ಲಿ ಸುಮಾರು ಒಂದು ನೂರ ಐವತ್ತಕ್ಕೂ ಹೆಚ್ಚು ಜನರನ್ನು ಇವತ್ತು ಉಚಿತ ಕ್ಷೌರ ಸೇವೆ ಮಾಡುವ ಮುಖಾಂತರ ನಿರಂತರವಾಗಿ ಬರೇ ಇಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಸಂದರ್ಭಗಳಲ್ಲಿ ಮತ್ತು ಕೋವಿಡ್ ಸಂದರ್ಭದಲ್ಲಿ ಮತ್ತು ಬೇರೆ ಬೇರೆ ಕೇಂದ್ರಗಳಲ್ಲೂ ಕೂಡ ಅವರು ಸೇವೆಯನ್ನು ಸಲ್ಲಿಸ್ತಾ ಬಂದರೆ. ಸೇವೆ ಯಾವ ರೀತಿ ಅಂತಂದರೆ, ಶಟಸ್ಥಲಿ ಬ್ರಹ್ಮ ಏನು ಸಿದ್ಧ ತೋಟೇಂದ್ರ ಮಹಾಸ ಸ್ವಾಮಿಗಳ ಏನು ಜನ್ಮ ದಿನಾಚರಣೆಯನ್ನು ಪ್ರತಿ ವರ್ಷ ಇರ್ತದೆ. ಈ ವರ್ಷವೂ ಕೂಡ ಅರವತ್ತೊಂದನೆಯ ಜನ್ಮ ದಿನಾಚರಣೆ ಅಂಗವಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಕಲಬುರಗಿಯಲ್ಲಿ ಬಿದ್ದಾಪುರ ಕಾಲೋನಿಯಲ್ಲಿರುವಂಥ ಈ ನಿರಾಶ್ರಿತರ ಕೇಂದ್ರದಲ್ಲಿ ಹಮ್ಮಿಕೊಂಡಿರುವುದು ಅತ್ಯಂತ ಒಂದು ಹೆಮ್ಮೆಯ ವಿಷಯ. ಇಂಥ ಅನೇಕ ಉಚಿತ ಸೇವೆ ಸೇವೆ ಸಲ್ಲಿಸುವ ಮುಖಾಂತರ ಬೇರೆ ಬೇರೆ Karnataka ಅಲ್ಲದೆ ಇಡೀ ದೇಶಾದ್ಯಂತ ಕೆಲವೊಂದು ಸಂಘ ಸಂಸ್ಥೆ ಮತ್ತು ಕೆಲವೊಂದು ಟ್ರಸ್ಟ್ ಕಡೆಯಿಂದ ಕೂಡ ಅವರಿಗೆ ಅನೇಕ ಪ್ರಶಸ್ತಿಗಳನ್ನು ಕೂಡ ಬಂದಿದ್ದಾವೆ. ಇನ್ನೂ ಕೂಡ ಅವರ ಹೆಚ್ಚೆ ಹೆಚ್ಚಿನ ಸೇವೆ ಇನ್ನೂ ಕೂಡ ಸಮಾಜಕ್ಕೆ ಅಗತ್ಯ ಇರ್ತದೆ. ಇನ್ನೂ ಕೂಡ ಹೆಚ್ಚಿನ ಸೇವೆ ಸಲ್ಲಿಸುವುದರ ಮುಖಾಂತರ ತಾವು ಅಲ್ಲದೆ ಸಮಾಜ ಏಳಿಗೆಗೋಸ್ಕರ ಸಮಾಜ ಸಮಾಜ ಬಗ್ಗೆಯೂ ಕೂಡ ಕಳಕಳಿ ಇರೋಂಥ ವ್ಯಕ್ತಿ. ಹೀಗಾಗಿ ಅವರು ಹೆಸರು ಇನ್ನೂ ಉತ್ತಂಗಕ್ಕೆ ಹೋಲಿ ಮತ್ತು ತೋಟೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದ ಸದಾ ಅವರ ಕುಟುಂಬದ ಮೇಲೆ ಮತ್ತು ಅವರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವ ಮುಖಾಂತರ ಸುಮಾರು ಇವತ್ತು ಒಂದು ನೂರ ಐವತ್ತಕ್ಕೂ ಹೆಚ್ಚು ಈ ನಿರಾಶ್ರಿತರನ್ನ ಉಚಿತ ಕ್ಷೌರ ಸೇವೆ ಮಾಡುವ ಮುಖಾಂತರ ಈ ಮತ್ತೆ ಈ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೀತದ. ಮತ್ತು ಹಂತ ಹಂತವೇ ಕೂಡ ಇಂಥ ಅನೇಕ ಕಾರ್ಯಕ್ರಮಗಳು ಅವರಿಂದ ಆಲಿ ಮತ್ತು ಇನ್ನೂ ಯಾಕಂದರೆ ಕುಟುಂಬದಲ್ಲಿ ಹೊಂದಾಣಿಕೆ ಎಂಬುದು ಪ್ರತಿಯೊಬ್ಬರ ಕುಟುಂಬದಲ್ಲಿ ತುಂಬ ಭಾಳ ದೊಡ್ಡ ಸಮಸ್ಯೆ ಆದಂಥ ಮಾತಿದು. ಯಾಕಂದರೆ ಹೊಂದಾಣಿಕೆ ಇಲ್ಲ ಅಂತಂದರೆ ಇಂಥ ಅನೇಕ ಸಾವಿರಾರು ಲಕ್ಷಾಂತರ ನಿರಾಶ್ರಿತರ ಕೇಂದ್ರಗಳು, ವೃದ್ಧಾಶ್ರಮ ಕೇಂದ್ರಗಳು ಇವತ್ತು ಭಾರತದಲ್ಲಿ ತಲೆ ಎತ್ತಿರುವುದು ಅತ್ಯಂತ ದುರದೃಷ್ಟ. ಯಾಕಂತಂದರೆ ತಂದೆ ತಾಯಿ, ಹೆಂಡರು, ಮಕ್ಕಳು, ಬಂಧು ಬಳಗ, ಸ್ನೇಹಿತರು ಯಾರಿಂದಲೂ ಕೂಡ ಹೊಂದಾಣಿಕೆ ಇಲ್ಲದಂಥ ಸಂದರ್ಭದಲ್ಲಿ ಇಂಥ ಸಮಸ್ಯೆ ಈಡ ಈಡೇರಿ ಉದ್ಭವ ಆದಾಗ ಇಂಥ ಕೇಂದ್ರಗಳನ್ನು ಅನಿವಾರ್ಯವಾಗಿ ಸರ್ಕಾರದ ಅಧೀನ ಅಧೀನದಲ್ಲಿ ತೆರಿಬೇಕಾದದ್ದು ಅನಿವಾರ್ಯ ಆಗ್ತದ. ಅದಕ್ಕೆ ಜೀವನದಲ್ಲಿ ಹೊಂದಾಣಿಕೆ ಎಂಬುದು ಬಹಳ ಮುಖ್ಯ ಆದ. ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಹೆತ್ತವರನ್ನು ಮತ್ತು ಸಂಬಂಧಿಕರನ್ನು ದೂರ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಜಿಲ್ಲಾ ಹಡಪ ಸಮಾಜದ ಸಂಘಟನಾ ಕಾರ್ಯದರ್ಶಿಯಾದಂಥ ಮಲ್ಲಿಕಾರ್ಜುನ್ ಸುಗೂರವರು ಇಂಥ ಕೆಲಸಗಳನ್ನು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡುವ ಮುಖಾಂತರ ಅವರಿಗೆ ಹಡಪದ ಅಪ್ಪಣ್ಣ ದೇವರು ಮತ್ತು ಆ ತೋಟೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದ ಸದಾ ಹೀಗೆ ಇರಲಿ. ಮತ್ತು ಜಿಲ್ಲಾಧ್ಯಕ್ಷರಾದಂಥ ಈರಣ್ಣ ಸಣ್ಣೂರವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀಬೇಕಾಗಿತ್ತು. ಕಾರಣಾಂತರಗಳಿಂದ ಇವತ್ತು ಅವರು ಬಂದಿಲ್ಲ. ಬಂದಿಲ್ಲಂದ್ರೂ ಕೂಡ ಇರ್ತಕ್ಕಂಥ ಎಲ್ಲ ಹಡಪ ಸಮಾಜ ಜಿಲ್ಲಾ ನಾಯಕರು ಮತ್ತು ಗೌರವಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಅಪ್ಪಾಜಿಯವರ ನೇತೃತ್ವದಲ್ಲಿ ಇಂಥದ್ದು ಈ ಒಂದು ಕಾರ್ಯಕ್ರಮ ನಡೀತು. ಅತ್ಯಂತ ಸಂತೋಷ.